ಬಂದರೆ
ಬಹಳರಿಯೇ ಅವನ ಚಕ್ರ ಆಯುಧ ಮಮ ಅಪಹರಿಸಿ ಅವನ ಪಕ್ಕೆ ಎಲುಬುಗಮನ ಸೊಡರಿಸಿ ರಣ ಮಾಡಿಬಿಡುವೆ.
ತಮ್ಮನೇ,
ಆಗ್ರಜೆ,
ನಾರಾಯಣನನ್ನ ತಡವೆದನೆಂದು ಪಾರ್ವತಿನಾಥನಾದ ಹೇ ಪರಮಾತ್ಮನೇನಾದ್ರೂ ಅಡ್ಡ ಬಂದನೇನೇನು ಮಾಡಬಲ್ಲೆ?
ಓ ಅಕ್ಕ,
ತಮ್ಮ,
ಇದಕ್ಕೆ ಪಾರ್ವತಿ ನಾಥನಾದ ಪರಶಿವನು ಅಡ್ಡ ಬಂದಿದ್ದಾದರೆ
ಬಂದಿದ್ದ ನಿಜವಾದರೆ
ಬಹಳರಿಯೇ ಆ ತಾತನ ಕರವಾಳದಲ್ಲಿ ಮೆರೆಯುವ ಪಿನಾಚಿ ಧನಸ್ಸನ್ನು ಕಸದು ತ್ರಿಶೂಲವನ್ನು ಪಾರ್ವತಿ ನಗುತ್ತ ಕುಳಿತಿರುವ ಸಿಂಹಾಸನವನ್ನು ಕಿತ್ತಿ ಪುಡಿ ಪುಡಿ ಮಾಡಿ ಕರಗಿಸಿ ರಸ ಮಾಡಿ ಸರ್ರೇ ಸುರಿದು ಬಿಡುವೆನು. ಕಾಂಚನ ಗಿರಿಯಂತೆ ಒಪ್ಪುವ ನಿನ್ನ ಒಡ ಹುಟ್ಟಿದ ತಮ್ಮ ನಾನು ಇರಲಿಕ್ಕಾಗಿ ನೀನು ಚಿಂತೆ ಮಾಡುವುದು ಏತಕ್ಕಾಗಿ? ಹೇಗಾದರೂ ಮಾಡಿ ಆ ಗಂಧರ್ವ ಸತಿ ಮಣಿಗಳನ್ನು ಎನ್ನ ಗರಡಿ ಗೃಹಕ್ಕೆ ಕಳುಹಿಸಿಕೊಡು ಅಕ್ಕ. ಇದು ಯಾವ ನಿನಗೆ ಮಹಾ ದೊಡ್ಡ ಲೆಕ್ಕ.
ತಮ್ಮನೇ, ಇದು ಯಾವ ದೊಡ್ಡ ಲೆಕ್ಕವೆಂದು ಲೆಕ್ಕಾಚಾರವನ್ನು ಹೇಳ್ತಿರುವಿಯಾ?
ಆಗ್ರಜೆ. ಹೌದು ಅಕ್ಕಯ್ಯ.
ಅದು ನನಗೆ.
ಹೌದು ಆಗ್ರಜೆ.
ಅಮ್ಮನೇ, ಹೇಳುವೆನ ಕೇಳು.
ಅಕ್ಕಯ್ಯ, ಅದು ಏನು ಮಾತು ಸವಿಸ್ತಾರವಾಗಿ ಹೇಳು ಅಕ್ಕಯ್ಯ.
ನಮ್ಮ ನಂಬಿ ಬಂದ ಬಾಲೆ ನೊಂದ ಬೆಂದ ಸುಗುಣ ಸುಶೀಲೆ, ನಮ್ಮ ನಂಬಿ ಬಂದ ಬಾಲೆ ನಂದ ಬೆಂದ ಸುಗುಣ ಸುಶೀಲೆ, ಬಯಸಬೇಡ ಅವಳ ಲೀಲೆ, ಬಯಸಬೇಡ ಅವಳ ಲೀಲೆ, ಕೇಳ ಮಾತನ್ನ ನಾ ಹೇಳುವೆ ನಿನಗಿನ್ನ. ಕೀಚಕೇಂದ್ರನೇ ರಾಜಚಂದ್ರನೇ ಕೇಳ ನುಡಿಯನ್ನ ನಾ ಹೇಳುವೆ ನಿನಗಿನ್ನ. ತಮ್ಮನೇ, ಕೊನೆಯದಾಗಿ ಹೇಳುವೆ, ಆ ಸ್ತ್ರೀಯಳು ನಮ್ಮನ್ನು ನಂಬಿ ಬಂದಿರವಳು.
ಅಕ್ಕಯ್ಯ, ಹಾ ಆಗ್ರಜೆ,
ತಮ್ಮನೇ, ಅಕ್ಕಯ್ಯನ ಮಾತನ್ನು ಮೀರುತ್ತಿರುವೆಯಾ?
ತಮ್ಮನ ಮಾತು ನೀನ ಮೇರುವೆಯ ಆಗ್ರಜೆ?
ನೀನೆಂಥ ತಮ್ಮನು?
ನಿನ್ನಗೆ ತಕ್ಕ ತಮ್ಮನ ಹುಟ್ಟಿರುವನು ಆಗ್ರಜೆ.
ನೀನು ತಕ್ಕ ತಮ್ಮನಲ್ಲ.
ಅದು ಏತಕ್ಕಾಗಿ ಆಗ್ರಜ?
ಎಲ್ಲ ಮೂರ್ಖ, ಸುಮ್ಮನೆ ಹೊರಟು ಹೋಗ ಭ್ರಷ್ಟ, ಪರಮ ಪಾಪಿಷ್ಠ.
ಅಕ್ಕಯ್ಯ, ಅಹೋ ಅಕ್ಕಯ್ಯ, ನಿನ್ನ ಗೇತಕ್ಕೆ ಇಷ್ಟು ಸಿಟ್ಟು? ನೀನೇ ಕುಳಿತು ಎನ್ನ ದೃಷ್ಟ ಭ್ರಷ್ಟ ಎಂದು ಬೈಯುವುದೇತಕ್ಕೆ? ನಾನು ಎಷ್ಟು ಪರಿಯಿಂದ ಬೇಡಿಕೊಂಡ ಕಾಲಕ್ಕೂ ಒಡ ಹುಟ್ಟಿದವನು ಎಂಬ ಭಾವನೆ ನಿನಗೆ ಇಲ್ಲದೆ ಹೋಯಿತಲ್ಲಮ್ಮ ಅಕ್ಕಯ್ಯ.
ನಾನೆಷ್ಟು ಬೇಡಿಕೊಂಡರು ಒಡ ಹುಟ್ಟಿದ ಅಕ್ಕಳೆಂದು ಅಂತಃಕರಣ ನಿನ್ನಲ್ಲೇ ಹುಟ್ಟದೆ ಹೋಯ್ತಲ್ಲ.
ಬಹಳೆ ಒಳರಿಯಲೈ ಸಾರಥಿ, ನಾನು ಈ ಸುಧಿಷ್ಣ ದೇವಿಗೆ ಅಲ್ಲದಾದ ಮೇಲೆ ಈ ಪ್ರಾಣದಾಸೆ ಇನ್ನೇತಕ್ಕೆ?
ಭೂಪತಿ. ಹಾ ಹಾ.
ಅಹೋ ಅಕ್ಕ ಆಗ್ರಜೆ, ಅಹೋ ಅಕ್ಕಯ್ಯ, ದೇಹಕ್ಕೆ ಆದ ಗಾಯವು ಕಾಣುವುದು, ಮನಸ್ಸಿಗೆ ಆದ ಗಾಯವು ಕಾಣಲಾಗದು. ಮಾನ ಹೋದ ಮೇಲೆ ಪ್ರಾಣ ಇರಬಾರದು. ಒಡ ಹುಟ್ಟಿದ ಅಕ್ಕನಿಗೆ ಈ ತಮ್ಮನು ಬೇಸರವಾದ ಮೇಲೆ ಈ ಜೀವ ಉಳಿಯಬಾರದು. ನಿನ್ನಗೆ ಅಲ್ಲವದಾದ ಮೇಲೆ ಈ ಜನ್ಮ ಇದ್ದ ಸಾರ್ಥಕವೇನು ಅಕ್ಕ? ಥೂ, ನಿನ್ನಗೆ ಅಲ್ಲವದಾದ ನನ್ನ ಜನ್ಮ ಇದ್ದೇನು ಸಾರ್ಥಕ?
ತಮ್ಮ
ಆಗ್ರಜೆ,
ಸೈರಿಸೋ, ಪ್ರಾಣ ಬಿಡಬೇಡ.
ಏತಕ್ಕಾಗಿ ಹೇಳ ಆಗ್ರಜೆ?
ತಮ್ಮನೇ, ಅವಳ ಸಲುವಾಗಿ ಪ್ರಾಣ ಬಿಡುವೆಯಾ?
ಅಕ್ಕಯ್ಯ. ಹೌದಾ ಆಗ್ರಜೆ?
ತಮ್ಮನೇ, ಒಡ ಹುಟ್ಟಿದವನು ನೀನು.
ಅಕ್ಕಯ್ಯ. ಹಾ
ಏನೋ ನನ್ನ ಮಾತು ಕೇಳುವೆ ಎಂದು ನಾನು ಹೇಳಿದೆ.
ಹಾ.
ನೀನು ಪ್ರಾಣ ಬಿಟ್ಟರೆ ನನ್ನ ಮನಸ್ಸು ಸಹಿಸುವುದೇ?
ಮತ್ತೆ ಒಡ ಹುಟ್ಟಿದ ಅಕ್ಕಯ್ಯಳಿಗೆ ತಮ್ಮನು ಬೇಸರವಾದ ಮೇಲೆ ಈ ಜೀವ ಇದ್ದ ಫಲವೇನು ಅಕ್ಕ?
ತಮ್ಮ, ಆ ಸ್ತ್ರೀಗಳನ್ನು ನಿನಗೆ ಧಾರೆ ಎರೆದು ಕೊಡುವೆನು.
ಆಗ್ರಜೆ. ಹಾ ಅಕ್ಕ ಸುಧಿಷ್ಣ, ನೀನು ಹೇಳಿದ ಮಾತು ಕೇಳಿದ ಕ್ಷಣವೇ ಎನ್ನ ಮನಸ್ಸಿಗೆ ಹೇಗಾಯಿತೆಂದರೆ,
ತಮ್ಮ, ಹೇಗಾಯಿತು
ತಂದೆ ತಾಯಿ ಸೊತ್ತು ಸೋದರ ಮಾವನೇ ದೇವರಂತೆ, ಅಕ್ಕಯ್ಯಳು ಇದ್ದರೆ ಅಡೆದ ತಾಯಿ ಇದ್ದಂತೆ ಎಂಬುವ ಮಾತು ಇಂದು ನನ್ನ ಪಾಲಿಗೆ ಈಗ ನಿಜವಾಯಿತು ನೋಡು ಅಕ್ಕ.
ತಮ್ಮ?
ಆಗ್ರಜೆ.
ಈಗ ನಿನ್ನ ಮನಸ್ಸು
ಹೌದು ಅಕ್ಕ, ಸಂತೋಷವಾಯಿತು ಅಕ್ಕಯ್ಯ.
ಹೌದೇ?
ಹೌದು ಆಗ್ರಜೆ.
ಆ ಸ್ತ್ರೀಗಳನ್ನು ವಶ ಮಾಡಿ ಕೊಟ್ಟರೆ, ಮಾಡಿಕೊಡದೆ ಹೋದರೆ
ಹೌದು ಆಗ್ರಜೆ. ಮಾಡಿ ಕೊಡದೆ ಹೋದರೆ ಪ್ರಾಣತ್ಯಾಗವನ್ನು ಮಾಡಿಕೊಳ್ಳುವೆನು.
ಅನುಜ ಬೇಡ ಬೇಡ ನಿನ್ನ ಪ್ರಾಣ. ಅನುಜ ಎನ್ನ ಮಾತು ಕೇಳಲೆ ಓಜಾ.
ಆಗ್ರಜೆ,
ನಿನ್ನ ಮನಸ್ಸು ಸಂತೋಷವಾಯಿತೇ?
ನನ್ನ ಮನಸ್ಸು ಸಂತೋಷವಾಯಿತು ಆಗ್ರಜೆ.
ಆನಂದವಾಯಿತು?
ಹೌದು ಅಕ್ಕ.
ಮಹಾದಾನಂದ.
ಹೌದು ಆಗ್ರಜೆ.
ಹೇಗಾಯಿತು?
ಹಾಲು ಸಕ್ಕರೆ ಸವಿದಂತಾಯಿತು, ಜೇನುತುಪ್ಪ ತಿಂದಂತಾಯಿತು ಆಗ್ರಜೆ.
ಹಾಗಾಯಿತೆ?
ಹೌದು ಅಕ್ಕ.
ಅವರನ್ನು ವಶ ಮಾಡಿಕೊಟ್ಟರೆ, ಮಾಡಿಕೊಡದೆ ಹೋದರೆ
ಹೌದು ಅಕ್ಕ. ಮಾಡಿ ಕೊಡದೆ ಹೋದರೆ ಪ್ರಾಣತ್ಯಾಗ.
ನಡೆಸಿಕೊಡುವೆನು ನಿನ್ನ ಕಾರ್ಯವ, ನಡೆಸಿಕೊಡುವೆನು ನಿನ್ನ ಕಾರ್ಯವ. ಸೈರಿಸು ಸೈರಿಸು ಅನುಜರೇ, ಅನುಜ ಬಿಡಬೇಡ ನಿನ್ನ ಪ್ರಾಣ. ಅನುಜ ಎಲ್ಲ ಮಾತು ಕೇಳಲೇ ಓ ಜಾಣ. ಹಣೆ ಬರಕ್ಕೆ ಹೊಣೆಯೋ ಯಾರು ತ್ರೈಲೋಕದೇ, ಆ ಬ್ರಹ್ಮಲಿಖಿತ ಮೇಲರ್ಯಾರು ತ್ರೈಲೋಕದೇ. ಹಣೆ ಬರಕ್ಕೆ ಹೊಣೆಯೋ ಯಾರು ತ್ರೈಲೋಕದೇ, ಆ ಬ್ರಹ್ಮಲಿಖಿತ ಮೇಲರ್ಯಾರು ಏ ಜಗದಲೇ. ಏನು ನಡೆಯುವುದು ನಡೆದು ಹೋಗಲಿ, ಏನು ನಡೆಯುವುದು ನಡೆದು ಹೋಗಲಿ, ಬರುತ್ತಿಹ ಕೇಳದು ತಪ್ಪದ. ಅನುಜ ಬಿಡಬೇಡ ನಿನ್ನ ಪ್ರಾಣ. ಅನುಜ ಆ, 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 ಕೇಳ ಎಲ್ಲರೇ ಓ ಜಾಣ. ತಮ್ಮನೇ,
ಅಕ್ಕಯ್ಯ.
ಈ ಸ್ತ್ರೀಯರ ಸಲುವಾಗಿ ನೀನು ಪ್ರಾಣ ಬಿಡಬೇಡ.
ಹಾ
ಹಣೆಬರಕ್ಕೆ ಹೊಣೆಯಾರು?
ಹಾ
ಬ್ರಹ್ಮ ಲಿಖಿತವನ್ನು ಮೀರಲು ಯಾರಿಂದಲೂ ಸಾಧ್ಯವಿಲ್ಲ.
ಆ ಮಾತು ನಿನಗೆ ಈಗ ಅರ್ಥವಾಯಿತೇ ಆಗ್ರಜೆ?
ಅನುಜನೇ, ಬ್ರಹ್ಮನು ಏನು ಬರೆದನೋ ಅದು ನಡೆಯಲೇಬೇಕು.
ಅಕ್ಕಯ್ಯ. ಹಾ ಅಕ್ಕ,
ತಮ್ಮನೇ, ಈ ಸ್ತ್ರೀಯನ್ನು ವಶ ಮಾಡಿಕೊಡುವನ ಅನುಜ. ಅಕ್ಕ ಹೇಳುವ ಮಾತೇ ನಿಜ.
ಅಹೋ ಅಕ್ಕಯ್ಯ,
ತಮ್ಮಯ್ಯ,
ಈ ಮಾನ ಅಭಿಮಾನ ನಿನ್ನದು, ಈ ಪ್ರಾಣ ಉಳಿಸಲಕ್ಕೂ ಕೊಲಿಸಲಕ್ಕೂ ನೀನೇ ಕಾರಣಕರ್ತಳು. ನಿನ್ನಗೆ ನಾನು ಹೆಚ್ಚಿಗೆ ಹೇಳುವನಲ್ಲ.
ನೀನೇನು ಹೆಚ್ಚಿಗೆ ಹೇಳಬೇಡ, ನನಗೆಲ್ಲ ಗೊತ್ತಿರುವುದು.
ಏನಾದರೂ ಪ್ರಯತ್ನ ಪೂರ್ವಕದಿಂದ ಆ ಗಂಧರ್ವ ಸತಿಮಣಿಗಳನ್ನು ಎನ್ನ ಗರಡಿ ಗೃಹಕ್ಕೆ ಕಳುಹಿಸಿಕೊಡು ಅಕ್ಕ. ಇದು ಯಾವ ನಿನಗೆ ಮಹಾ ದೊಡ್ಡ ಲೆಕ್ಕ.
ತಮ್ಮ, ಏನಾದ್ರೂ ನೆಪ ಮಾಡಿ ಅವಳನ್ನು
ಆಗ್ರಜೆ. ಹೌದು ಆಗ್ರಜೆ, ಎನ್ನ ಬಳಿಗೆ ಕಳಿಸಿಕೊಡೆಂದು ಕೇಳಿದರಲ್ಲ,
ಯಾವ ನೆಪದಿಂದ ಕಳಿಸಿಕೊಡಲೆ ಗೊತ್ತೇ?
ಯಾವ ನೆಪದಿಂದ ಕಳಿಸಿಕೊಡುವೆ ಆಗ್ರಜೆ?
ಹೇಳಲೇ?
ಹೇಳು ಅಕ್ಕಯ್ಯ. ಹ
ಮಧು ತರುವ ನೆಪವನ್ನು ಮಾಡಿ ಕಳಿಸುವೆನು ನಿನ್ನಲೇ, ಬಂದವನ ಮೋಹನವದಲೇ ನಿನ್ನ ಕಾರ್ಯ ಸಾಗಲೇ. ಮಧು ತರುವ ನೆಪವನ್ನು ಮಾಡಿ ಕಳಿಸುವೆನು ನಿನ್ನಲೇ, ಬಂದೊಡನೆ ಬಹುವಿನಯದಲೇ ನಿನ್ನ ಕಾರ್ಯ ಸಾಗಲೇ. ನಡೆಯುವುದಾವುದು ತಡೆಯಲಾಗದು, ನಡೆಯುವುದಾವುದು ತಡೆಯಲಾಗದು, ಬರುತ್ತಿಹ ಕೇಳಲು ತಪ್ಪದ. ಅನುಜ ಬಿಡಬೇಡ ನಿನ್ನ ಪ್ರಾಣ ಅನುಜ. ಆ ಆ ಆ ಆ ಆ ಆ ಆ ಕೇಳು ಎನ್ನ ಮಾತನ್ನ. ತಮ್ಮನೇ, ಮಧು ತರುವ ನೆಪವನ್ನು ಮಾಡಿ ಆ ಸ್ತ್ರೀಯಳನ್ನು ನಿನ್ನ ಗರಡಿ ಮನೆಗೆ ನಾನು ಕಳಿಸುವೆನು.
ಆಗ್ರಜೆ. ಹಾ ಹಾ ಆಗ್ರಜೆ.
ತಮ್ಮ, ಆ ಸ್ತ್ರೀಯಳ ಬಂದಾಕ್ಷಣ ಬಂಧಾನವನ್ನು ಮಾಡದೆ, ತಮ್ಮ ಬಂಧಾನವನ್ನು ಮಾಡದೆ
ಬಂದಾಕ್ಷಣ ಹಾ ಆಗ್ರಜೆ, ಬಂಧಾನವನ್ನು ಮಾಡದೆ
ಬಹು ವಿನಯದಿಂದ ನಿನ್ನ ಕಾರ್ಯವನ್ನು ಸಾಧಿಸಿಕೋಬೇಕು.
ಹಾ ಅರ್ಥವಾಯಿತು ಆಗ್ರಜೆ.
ಅರ್ಥವಾಯಿತೇ? ಸಮಯವಾಯಿತು, ಹೋಗಿ ಬರುವೆಯಾ?
ಹಾ
ಅವಳನ್ನು ಕಳಿಸಿಕೊಡಲೇ?
ಅಹೋ ಆಗ್ರಜೆ, ನಿನ್ನ ಆಜ್ಞೆಗೆ ಪ್ರತಿ ಉತ್ತರ ಉಂಟೇ. ಈಗ ಎನ್ನಗೆ ಸಂತೋಷವಾಯಿತು. ಹಸುವಿನಿಂದ ಬಳಲು ಅವನಿಗೆ ಅಮೃತ ಕುಡಿಸಿದಂತಾಯಿತು. ಆ ದೇವೇಂದ್ರನ ಭೋಗವೇ ಈಗ ಎನ್ನಗೆ ಬಂದಂತಾಯಿತು. ನಾನು ಹೋಗಿ ಬರುವೆನು, ಎನ್ನಗೆ ಅಪ್ಪಣೆಯಂ ದಯ ಪಾಲಿಸು.
ತಮ್ಮನೇ, ಧರೆಯೋಳ ಅಧಿಕವಾಗಿ ಮೆರೆಯುವ ಭೀಮೇಶನ ಸರಸುತ್ತಲೇ ಮನದಿಂದ ಹೋಗ.
ಆಗ್ರಜೆ.
ನಡೆವುದಾವುದು ತಡೆಯಲಾಗದು, ನಡೆವುದಾವುದು ತಡೆಯಲಾಗದು, ಬರುತ್ತಿಹ ಕೇಳದು ತಪ್ಪದು. ಅನುಜ ಬಿಡಬೇಡ ನಿನ್ನ ಪ್ರಾಣ, ಅನುಜ ಎನ್ನ ಮಾತು ಕೇಳಲೇ ಓಜಾನ. ತಮ್ಮನೇ,
ಅಕ್ಕಯ್ಯ,
ನೀನು ಹೋಗಿ ಬರುವಂತನಾಗು, ಆ ಸ್ತ್ರೀಯನ್ನು ಕಳಿಸಿಕೊಡುವೆನು.
ಹಾ
ನಾನು ಹೋದನೆಂದೇ ಕಾರ್ಯವನ್ನು ಮರೆಯಬೇಡ.
ಅಹೋ ಆಗ್ರಜೆ, ನಾನು ಓದನೆಂದು ಈ ಕಾರ್ಯವು ಮಾತ್ರ ಮರ್ತು ಮಲಗಬೇಡ.
ಅನುಜನೇ, ನಾನು ಮರೆತು ಮಲಗಿದರೆ ನೀನು ಅಲ್ಲಿಗೆ ಓಡಿ ಬಂದು ಬಿಡುವೆ.
ನಾನು ಓದ ನಾನು ಹೇಳಿದ ಕಾರ್ಯವನ್ನು ಮರೆಯುವುದಿಲ್ಲವೆಂದು ಎನ್ನ ಹಸ್ತದೊಳಗೆ ಹಸ್ತವನ್ನು ಇಟ್ಟು ಎನ್ನಗೆ ಪ್ರಮಾಣ ವಚನವನ್ನು ಕೊಟ್ಟರೆ ನಾನು ಜಾಗ್ರತೆಯಿಂದ ಹೋಗಿ ಬರುವೆನು ಅಕ್ಕ.
ಕೊಟ್ಟರೆ
ಇದಕ್ಕೆ ಒಪ್ಪಿದರೆ ಮರೆ ಆಗುವುದು ನಿನ್ನ ಒಡಹುಟ್ಟಿದ ತಮ್ಮನ ದುಃಖ.
ತಮ್ಮನೇ,
ಆಗ್ರಜೆ,
ನಿನ್ನ ಮಾವನಾದ ವಿರಾಟ ಭೂಪನ ಆತನ ಸಾಕ್ಷಿಯಾಗಿ ಹೇಳುವೆನು, ಆ ದಾಸಿಯನ್ನು ನಿನ್ನ ಗರಡಿ ಮನೆಗೆ ನಾನು ಕಳಿಸಿಕೊಳ್ಳುವೆನು.
ಹಾ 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 ಕಳಿಸಿ
ಅನುಜ, ಅಕ್ಕಯ್ಯನ ಮಾತೇ ನಿಜ.
ಬಳೆ ಬಳೆ ಈ ಸಾರಥಿ,
ಭೂಪತಿ,
ಆ ಸೈಳೇಂದ್ರಿಯನ್ನು ನಮ್ಮ ಆಗ್ರಜೆಯನ್ನ ಗರಡಿ ಗೃಹಕ್ಕೆ ಕಳಿಸಿಕೊಡುವಂತೆ. ಇಂದಿಗೆ ನಾನೇ ಧನ್ಯ, ನಾನೇ ಕೃತಾರ್ಥ, ನಾನೇ ಭಾಗ್ಯವಂತ.
ಹಾ
ಆ ಪುಷ್ಪಗಂಧೆಯು ಬರುವಳು, ಅವಳಿಗೆ ಬಿಸಿಲು ತಾಕದಂತೆ ಅಂದರಮಮ ಹಾಕಿಸು.
ಹಾ.
ಚಿತ್ರ ವಿಚಿತ್ರ.